ಉತ್ತರ ಕರ್ನಾಟಕದ ಭಂಡಾರದ ಜಾತ್ರೆಗಳೆಂದರೆ ಸವದತ್ತಿ ಯಲ್ಲಮ್ಮ ಹಾಗೂ ರಾಯಭಾಗ ತಾಲೂಕಿನ ಚಿಂಚಲಿ ಮಾಯಕ್ಕಾದೇವಿ ಮತ್ತು ಯಲ್ಪಾರಟ್ಟಿ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರನ ಜಾತ್ರಾ ಮಹೋತ್ಸವ. ದಿನಾಂಕ 14ರಿಂದ ಪ್ರಾರಂಭವಾಗಿರುವ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರಾ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ನಡೆಯುತ್ತಿದೆ. 14ರಿಂದ ಅರಣ್ಯ ಸಿದ್ದೇಶ್ವರ ಹಾಗೂ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಪಲ್ಲಕ್ಕಿಗಳು ಬಂದು ಸೇರುವೆ. ಇದಕ್ಕೆ ಕರಿಕಟ್ಟುವುದು ಎನ್ನುತ್ತಾರೆ. ಸುಡು ಬಿಸಿಲಿನಲ್ಲಿಯೂ ಜಾತ್ರಾ ಮಹೋತ್ಸವಕ್ಕೆ ಅಪಾರ ಭಕ್ತರು ಆಗಮಿಸುತ್ತಿರುವುದನ್ನು ನೋಡಿದರೆ ಹುಮ್ಮಸ್ಸು ಕಡಿಮೆಯಾಗದಂತೆ ಕಾಣುತ್ತಿತ್ತು. ಜಾತ್ರೆಗೆ ಆಗಮಿಸುತ್ತಿರುವ ಭಕ್ತರ ಸಂಖ್ಯೆ ಅಧಿಕವಾಗುತ್ತಿದ್ದು ಕುಡಿಯುವ ನೀರಿನ ಅಭಾವ ಕಂಡುಬರುತ್ತಿದೆ. ಆದರೆ ಯಲ್ಪಾರಟ್ಟಿ ಗ್ರಾಮದ ಭಕ್ತರು ತಮ್ಮ ಸ್ವಂತ ಟ್ರ್ಯಾಕ್ಟರ್ಗಳಲ್ಲಿ ಟ್ಯಾಂಕ್ಗಳಿಂದ ನೀರನ್ನು ಪೂರೈಸುವ ಮೂಲಕ ತಮ್ಮ ಭಕ್ತಿ ಸಮರ್ಪಿಸುತ್ತಿರುವುದು ವಿಶೇಷವಾಗಿತ್ತು. ನಾಳೆ ಬೆಳಗ್ಗೆ 10 ಗಂಟೆಗೆ ಸುಮಾರಿಗೆ ದೇವರಿಗೆ ನಿವಾಳಿಕೆ ಮಾಡುವುದರೊಂದಿಗೆ ಜಾತ್ರಾ ಮಹೋತ್ಸವಕ್ಕೆ ತೆರೆ ಬೀಳಲಿದೆ. ನಿವಾಳಿಕೆಯ ನಂತರವೇ ಭಕ್ತರು ತಮ್ಮ ತಮ್ಮ ಕುಟುಂಬದೊಂದಿಗೆ ಗ್ರಾಮಗಳಿಗೆ ಹಿಂತಿರುಗುವ ರೂಢಿ ಬೆಳೆದು ಬಂದಿದೆ. ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಜಾತ್ರೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ವಿಶೇಷ ಕಾಳಜಿ ವಹಿಸಿದ್ದಾರೆ. ಈ ಜಾತ್ರೆಯ ಬಗ್ಗೆ ಯಾರ್ಯಾರು ಏನೇನು ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
ಅರಣ್ಯ ಸಿದ್ದೇಶ್ವರ ಜಾತ್ರೆಗೆ ಸಹಕಾರ ಹೆಂಗೈತೆ ಸರ್?
ಜನರದ ಸಹಕಾರ ಭಾಳ ಚಲೋ ಐತ್ರಿ. ನಮ್ಮ ಗುಡಿ ಸುತ್ತಮುತ್ತ ರೈತರ ತಮ್ಮ ಜಮೀನುಗಳನ್ನು ಕಟಾವು ಮಾಡಿ ಕೊಡ್ತಾರೆ ಬಂದಂಥ ಭಕ್ತಾದಿಗಳಿಗೆ ವಸತಿ ಮಾಡಕ್ಕೆ.
ಪ್ರತಿ ವರ್ಷ ರೈತರು ತಮ್ಮ ಬೆಳೆನ ಕುಲ್ಲ ಮಾಡಿ ಕೊಡ್ತಾರನ್ರಿ ಜಾತ್ರೆ?
ಆ ವರ್ಷ ಪ್ರತಿ ವರ್ಷ ಕಟಾವು ಮಾಡಿ ಕೊಡ್ತಾರೆ ಸರ್.
ಅವ್ರಿಗೇನು ಕೊಡ್ತೀರಾ ಏನು ಇಲ್ಲ?
ಏನಿಲ್ಲ ಸರ್, ಸ್ವ ಇಚ್ಛೆಯಿಂದ ಮಾಡ್ತಾರೆ, ಸ್ವ ಇಚ್ಛೆಯಿಂದ ಸೇವೆ ಮಾಡ್ತಾರೆ.
ಭಕ್ತಿಯಿಂದ. ಮತ್ತೇನು ಹೇಳಕ್ ಇಷ್ಟಪಡ್ತೀರಿ ಸರ್? ಇಷ್ಟು ಜನ ಕೂಡಿರ್ತೈತಿ, ನೆಲ ಹೆಂಗೆ ನಿಯಂತ್ರಣ ಮಾಡ್ತೀರಿ?
ಸರ್, ನಾವು ಆಡಳಿತ ಮಂಡಳಿ ಇವರು ನಮ್ಮ ಟ್ರಸ್ಟ್ ಕಮಿಟಿ ವತಿಯಿಂದ ರೀ ತಹಶೀಲ್ದಾರ್ ಅವ್ರಿಗೆ ಒಂದು ಮನವಿ ಕೊಟ್ಟಿರ್ತಾರೆ. ತಹಶೀಲ್ದಾರ್ ಆಡಳಿತ ಮಂಡಳಿದವ್ರು ಎಲ್ಲ ಕರೆಸಿರ್ತಾರೆ.
ಹಾಂ.
ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರನ್ನ, ಹೆಲ್ತ್ದವ್ರನ್ನ, ಮುಂದೆ ವೆಟರ್ನರಿದವ್ರನ್ನ, ಪಂಚಾಯತ್ ಅವ್ರನ್ನ ಎಲ್ಲರೂ ಕರೆಸಿರ್ತಾರೆ. ಕರೆಸಿ ಹಿಂಗೆ ಜಾತ್ರೆ ಎಲ್ಲರೂ ಕೂಡಿ ಕಮಿಟಿ ಅವರ ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಎಲ್ಲ ಸಹಕಾರ ಮಾಡಿ ಚಲೋ ಮಾಡೋಣ ಅಂತೇಳಿ ಒಂದು ಮೀಟಿಂಗ್ ತೊಗೋತೀರಿ ಪೂರ್ವಭಾವಿ ಸಭೆ. ಮತ್ತು ಆಗ ಎಲ್ಲ ಡಿಪಾರ್ಟ್ಮೆಂಟ್ದವ್ರು ಅವರು ನಮ್ಮ ದೇವರ ಇರುತ್ತೆ ನಮ್ಮ.
ಈಗ ಇಷ್ಟು ಜನ ಕೂಡಿ ಸರ್, ಈ ನೀರಿನ ವ್ಯವಸ್ಥೆ ಹೆಂಗೈತಿ?
ಈ ವರ್ಷ ನೀರಿನ ಅಭಾವ ಭಾಳ ಐತಿ ಸರ. ಗುಡಿ ಸುತ್ತಮುತ್ತಲೆಲ್ಲ ನೀರಿನ ಬೋರ್ವೆಲ್ಗಳು ಬತ್ತಿದ್ವು ರೀ. ಈ ವರ್ಷ ಕರೆಂಟ್ದವರು ಭಾಳ ಹೆಲ್ಪ್ ಮಾಡಿದಾರೆ ನಮ್ಗೆ. ಮಳೆಗೇನು 3 ತಾಸು ನೀರು ಲೈಟ್ ಮಾಡಿದ್ದಾರೆ. ಮತ್ತು ಹೊರಗಿನ ಭಕ್ತರ ಟ್ಯಾಂಕರ್ ನೀರಿನ ವ್ಯವಸ್ಥೆ ಭಾಳ ಸರಬರಾಜು ಚಲೋ ಮಾಡತ್ತಾರೆ.
ಸ್ವಂತ ಸ್ವಂತ ಅವ್ರ ಖರ್ಚಿನಿಂದ ಹಾಕ.
ಸ್ವಂತ ಖರ್ಚಿನಿಂದ ಅವ್ರ ತಮ್ಮ ತಮ್ಮ ಖರ್ಚಿನಿಂದ ತಂದ ನೀರು ಹಾಕತ್ತಾರೆ ಸರ್. ನಮ್ಮ ಟ್ರಸ್ಟ್ ಕಮಿಟಿ ವತಿಯಿಂದ ನೀರು ಸರಬರಾಜು ಮಾಡಿದವ್ರಿಗೆ, ಮುಂದೆ ಹೆಸ್ಕಾಮ್ದವ್ರಿಗೆ, ಹೆಲ್ತ್ದವ್ರಿಗೆ, ಮುಂದೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ಮ ಕಮಿಟಿಯಿಂದ ಕೃತಜ್ಞತೆ ಸರ್.
ಅರಣ್ಯ ಸಿದ್ದೇಶ್ವರ ಜಾತ್ರೆ ವಿಶೇಷ ಏನ್ರಿ ಸರ್?
ಅರಣ್ಯ ಸಿದ್ದೇಶ್ವರ ಜಾತ್ರೆ ವಿಶೇಷ ಏನಂದ್ರೆ, ಪ್ರತಿ ವರ್ಷ ಶಿವರಾತ್ರಿ ಆದ 5 ದಿವಸ ನಂತರ ಕರಿ ಕಡದೈತಿ.
ಕರಿ ಕಟ್ಟೋದು 14ನೇ ತಾರೀಕು ಕರಿ ಕಟ್ಟಿದ್ದು, 14, 15 ತಾರೀಕು ನಿವೇದಿ, 15, 16 ತಾರೀಕು ನಿವೇದಿ, 17 ತಾರೀಕು ನಿವಾಳಿಗೆ, ಈ ರೀತಿ ಆಕೈತಿ. ಸುಮಾರು ಒಂದು 2 ಲಕ್ಷ, 2ರಿಂದ 5 ಲಕ್ಷ, 5 ಲಕ್ಷ ಜನ ಇರ್ತಾರೆ. 1 ಲಕ್ಷ ಮಂದಿ ದೀಡ್ ನಮಸ್ಕಾರ ಆಗ್ತಾರೆ. ಸೇದುಬಾವಿ ಅಂತ ಒಂದು ದೇವಸ್ಥಾನದ ಬಾವಿ ಐತಿ. ಆ ಬಾವಿಯಿಂದ ದೇವಸ್ಥಾನ ತನಕ ಎಲ್ಲರೂ ದೀಡ್ ನಮಸ್ಕಾರ ಆಗ್ತಾರೋ. ಮುಂದೆ ಇಲ್ಲಿ ನಮ್ಮಲ್ಲಿ ಒಂದು ವಿಶೇಷ ಅಂದ್ರೆ ಎಲ್ಲ ಹೇಳೋರು ಎಲ್ಲ ಎಲ್ಲ ಕಡೆ ಜಾತ್ರೆ, ನಮ್ಮ ಜಾತ್ರೆ ಬರ್ತಾರ. ಯಾವ ನಿವದಿ ಆಗೋದಾಗ ಇಲ್ಲಿ ಇರ್ತಾರೆ. ನಿವದಿ ಆದ ನಂತರ ನಿವಾಳಿಗೆ ಆತಂದ್ರೆ ಅವ್ರು ನಮ್ಮ ಊರು ಬಿಟ್ಟು ಬೇರೆ ಕಡೆ ಅಲ್ಲಿ ಬೇರೆ ಬೇರೆ ಏರಿಯಾ ಹೋಗಿರ್ತಾರೆ.
ಈಗ ನೈವೇದ್ಯ ಮತ್ತು ನಿವಾಳಿಕೆ.
ಅಂದ್ರೆ ಕರಿ ಕಟ್ಟೋದಂದ್ರೆ ಏನ, ಎಲ್ಲ ದೇವ್ರು ಬಂದು ಕೂಡ್ತಾವ, ಅದು ಕರಿ ಕಟ್ಟೋದು ಅಂತಾರೆ.
ಹಾಂ.
ಅಂದ್ರೆ ಇಲ್ಲೇ ಬಂದ ಅವ್ರು ಅಡಿಗೆ ಮಾಡಿ
ಇಲ್ಲೇ ಬಂದು ಕರಿ ಕಟ್ತಾರ. ಕರಿ ಕಟ್ಟಿದ ನಂತರ ಅಲ್ಲಿ ಕಾಡಾಪುರದ ಪಲ್ಲಕ್ಕಿ ಬಂದು ಅದು ಕೂಡೋದು, ಇದು ಕೂಡಿ ಅಲ್ಲಿ ಕರಿ ಕಟ್ತಾರೆ. ಅಲ್ಲಿ ಕರಿ ಕಟ್ಟಿದ ನಂತರ ಇಲ್ಲಿ ಜಾತ್ರೆ ಚಾಲು ಆಗೈತಿ. ಜಾತ್ರೆ ಚಾಲು ಆದ 5 ದಿವಸ ಪಲ್ಲಕ್ಕಿ ಒಳಗೆ ತಿರುಗಾಡ್ತೈತಿ. ಐದನೇ ದಿವಸ ನಾಳೆ ಐದು ರೌಂಡ್. ನಿನ್ನೆ ಕರಿ ಕಟ್ಟಿದ ದಿವಸ ಮುಂಜಾನೆ, ಸಾಯಂಕಾಲ, ನಿನ್ನೆ ಸಾಯಂಕಾಲ ಐದು. ಇವತ್ತೇನು ಪಲ್ಲಕ್ಕಿ ತಿರುಗಂಗಿಲ್ಲ. ನಾಳೆ ನಿವಾಳಿಗೆ ಐದನೇ ರೌಂಡ್ ಆಯ್ತಂದ್ರೆ ಪಲ್ಲಕ್ಕಿ ನಿವಾಳಿಗೆ ಆಕೈತಿ.
ಕುದುರೆ ಐತಲ್ರಿ, ಕುದುರೆ?
ನಿವಾಳಿಗೆ ಅಂದ್ರೆ ಇಲ್ಲಿ ಕಡೆ ರೌಂಡ್.
ಕುದುರೆ ಐತಲ್ರಿ, ಕುದುರೆದು ಏನು ವಿಶೇಷ?
ಕುದುರೆ ವಿಶೇಷ ಅಂದ್ರೆ ದೇವಸ್ಥಾನ ಕುದುರೆ ಇದೆಯಲ್ಲ, ಪ್ರತಿ ವರ್ಷ ಅದ ದೇವಸ್ಥಾನ ಇಲ್ಲಿ ಬಾರಿಸಿದಂಗ ಹೆಜ್ಜೆ ಆಗ್ತೈತಿ. ಕುದುರೆ ದೇವಸ್ಥಾನ ಅರಣ್ಯ ಸಿದ್ದೇಶ್ವರ ಕುದುರೆ ಇರ್ತಾನ, ಆ ಕುದುರೆ ಮೇಲೆ ತಿರುಗಾಡೋಣ, ಕುದುರೆನ ನಮ್ಗೆ ವಿಶೇಷ ಅದು.
ಎಲ್ಲೆಲ್ಲಿ ಜನ ಬರ್ತೈತ್ರಿ?
ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ. ಕರ್ನಾಟಕ ಹೆಚ್ಚು, ಕರ್ನಾಟಕ ಮಹಾರಾಷ್ಟ್ರ ಮಂದಿ ಹೆಚ್ಚು ಇರ್ತಾರೆ. ಗೋವಾದಿಂದ ಬರ್ತಾರೆ.